ಸ್ನೇಹಿತರೆ, ಕೆಲವೊಮ್ಮೆ ಬೇಕಂತ ಅಲ್ಲ, ನಮ್ಮ ತಪ್ಪೇ ಇರೋದಿಲ್ಲ, ಆದರೂ ಅಪಘಾತ ಆಗ್ತಾ ಇರತ್ತೆ. ಯಾಕೆ ಹೀಗಾಗ್ತಿದೆ ಅಂತ ಒದ್ದಾಡ್ತಿರ್ತೀವಿ. ಯಾಕೆ ಹಾಗಾಗತ್ತೆ, ಅದರಿಂದ ಹೇಗೆ ನಾವು ಪರಿಹಾರ ಪಡ್ಕೊಳ್ಬೇಕು, ಎಲ್ಲಿಗೆ ಹೋಗಬೇಕು, ಇವೆಲ್ಲ ವಿಚಾರವನ್ನು ಗುರುಗಳು ಹೇಳ್ತಾರೆ. ಆಕ್ಸಿಡೆಂಟ್ಸ್ ಪದೇ ಪದೇ ಆಗ್ತಿದೆ ನಿಮ್ಮ ಜೀವನದಲ್ಲಿ ಅಂತಾದರೆ ಈ ಒಂದು ಸೆಗ್ಮೆಂಟ್ ಮಿಸ್ ಮಾಡದೆ ನೋಡಿ. ಬನ್ನಿ ಗುರುಗಳೇನು ಹೇಳ್ತಾರೆ ಕೇಳೋಣ. ಗುರುಗಳೇ, ಇಂದಿನ ಆಚಾರ ವಿಚಾರ ವಿಭಾಗದಲ್ಲಿ ನನ್ನದೊಂದು ಪ್ರಶ್ನೆ,
ಕೇಳಿ.
ಯಾರೂ ಅನ್ಯತಾ ಭಾವಿಸಬಾರ್ದು. ಈಗ ಭಗವಂತನ ಸನ್ನಿಧಾನಕ್ಕೆ ಕೆಲವೊಬ್ಬರು ಹೋಗ್ತಿದ್ದಂಥ ಸಂದರ್ಭ ಅಥವಾ ಅಲ್ಲಿ ದರ್ಶನವನ್ನು ಮಾಡಿ ವಾಪಸ್ ಬರ್ತಿರುವಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಕೆಲವೊಂದಷ್ಟು ಅಪಘಾತಗಳಾಗಿ ಸಾಮೂಹಿಕವಾಗಿ ಕೆಲವರು ತೀರ್ ಹೋಗ್ತಾರೆ.
ಹೌದು, ಹತ್ತಾರು ಜನ ಸಾಯ್ತಾರೆ.
ಯಾಕೆ ನಮ್ಮ ಕುಂಭಮೇಳದಲ್ಲೂ ಬಹಳಷ್ಟು ಜನ ತೀರ್ ಹೋಗಿದ್ದು ನೋಡಿದ್ದೀವಿ. ಇತ್ತೀಚೆಗೂ ಕೆಲವು ತಿಂಗಳುಗಳ ಹಿಂದೆ ಅಷ್ಟೇ ಹೀಗೆ ಒಂದು ದಿವ್ಯ ಕ್ಷೇತ್ರದ ದರ್ಶನಕ್ಕೆ ಹೋದಾಗ ಕಾಲ್ತುಳಿತಕ್ಕೆ ಒಳಗಾಗಿ ತೀರ್ ಹೋದರು. ಇದು ಯಾಕಾಗತ್ತೆ ಗುರುಗಳೇ? ಭಗವಂತನ ದರ್ಶನ ಮಾಡುವಾಗ ಆ ಒಂದು ಕ್ಷೇತ್ರದಲ್ಲಿ ಅದರದೇ ಆದ ವೈಬ್ರೇಷನ್ ಇರುತ್ತೆ, ನಾವು ಏನಂತ ಅನ್ಕೊಳ್ಬೇಕು ಅವಾಗ?
ಖಂಡಿತ ಇರುತ್ತೆ. ಸಮಷ್ಟಿ ಕರ್ಮದ ಫಲ ಅಂತ ತಿಳ್ಕೊಳ್ಬೇಕು. ಪ್ರತಿಯೊಂದು ಘಟನೆಯ ಹಿಂದೆ ಯಾವುದೋ ಒಂದು ಕರ್ಮದ ಕಾರಣ ಅಂತಕ್ಕಂಥದ್ದಿರುತ್ತೆ, ಅದು ನಮಗೂ ಗೊತ್ತಿರೋದಿಲ್ಲ. ಈಗ ಎಷ್ಟೋ ಸಂದರ್ಭ ನಾವು ನೋಡ್ತೇವೆ, ಬದ್ರಿನಾಥಕ್ಕೆ ಯಾತ್ರೆಗೆ ಹೋಗ್ತಾ ಇದ್ರು, ಬಸ್ ಪಲ್ಟೆ ಹೊಡಿತು, 52 ಜನ ಪ್ರಯಾಣಿಕರು ಸತ್ತು ಹೋದರು. ಕೇದಾರ್ನಾಥ್ ಅಲ್ಲಿ ಇಲ್ಲಿ ಕ್ಷೇತ್ರಕ್ಕೆ ಹೋದಲ್ಲಿ ಅನಾಹುತಗಳಾಗ್ತಾವಲ್ಲ, ಯಾಕೆ? ಇದರಲ್ಲಿ ಏನು ಹಾಗಾದರೆ ಅದು ನಿನ್ನ ದರ್ಶನಕ್ಕಾಗಿ ಬರ್ತಕ್ಕಂಥವರೇ ಸತ್ತು ಹೋದರು ಅಂದರೆ ಏನಪ್ಪ ಅರ್ಥ ಅಂದರೆ, ಇದಕ್ಕೆ ಕರ್ಮದ ಫಲ ಅಂತ ಹೇಳ್ತಾರೆ. ಎಲ್ಲ ವ್ಯಕ್ತಿಗಳಿಗೂ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅವನ ಕರ್ಮದ ಫಲ ಅವನಿಗಿದ್ದೇ ಇರ್ತದೆ. ಮತ್ತು ಆ ಘಟನೆಯ ಹಿಂದೆ ಏನು ನಡೀತು ಅಂತಕ್ಕಂಥದ್ದನ್ನು ಯಾರೂ ನೋಡೋಕೆ ಹೋಗೋದಿಲ್ಲವಲ್ಲ, ಇದು ಬರೋದು ಸಮಸ್ಯೆ. ಅಲ್ಲಿ ವಾಹನ ಬಿದ್ದಿದೆ, ವಾಹನ ಅಥವಾ ಅಪಘಾತ ಆಗಿದೆ, ಅಥವಾ ಯಾವುದೋ ಒಂದು ರೀತಿಯಲ್ಲಿ ಇನ್ಯಾರದೋ ಒಂದು ಕುತಂತ್ರ ಆಗಿದೆ. ಯಾಕೆಂದರೆ ಹಿಂದೆ ಒಂದು ಸಾರಿ ಇದೇ ಥರ ಯಾತ್ರೆಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವರ ಮೇಲೆ ಬೇರೆ ಕಿಡಿಗೇಡಿಗಳು ಅಥವಾ ಭಯೋತ್ಪಾದಕರು ಅಂತ ಅನ್ನಿಸ್ಕೊಂಡವ್ರು ಬಂದು ಅವ್ರ ಮೇಲೆ ಬಾಂಬ್ ಹಾಕೋದು ಅಥವಾ ಗುಂಡಿನ ಮಳೆಗರಿಯೋದು ಇತ್ಯಾದಿಗಳನ್ನೆಲ್ಲ ಮಾಡಿ ಕೂಡ ಸಂಹಾರ ಆದಂಥ ಕಥೆಗಳನ್ನು ನಾವು ಕೇಳಿದ್ದೇವೆ, ಘಟನೆಗಳನ್ನು ನೋಡಿದ್ದೇವೆ. ಹಾಗಾಗಿ ಇಲ್ಲಿ ನೇರವಾಗಿ ಹೇಳೋದು ಏನಂತಂದರೆ, ಇದಕ್ಕೆ ಕಾರಣ ಅಂತಕ್ಕಂಥದ್ದು ಯಾವುದೋ ಹಿಂದೆ ನಡೆದ ಒಂದು ಘಟನೆ ಕಾರಣ ಇದ್ದೇ ಇರುತ್ತೆ, ಅವರ ಕರ್ಮ ಅಂತಕ್ಕಂಥದ್ದೇ ಅದಕ್ಕೆ ಕಾರಣವಾಗಿರ್ತದೆ.
ಯಾರು ಮುಂದೆ ಕೂತಿರ್ತಕ್ಕಂತಹ ಡ್ರೈವರ್, ಅವನಿಂದ ನಡೆದಂತಹ ಅಜಾಗ್ರತೆಯೋ ಅಜಾಗರೂಕತೆಯೋ ಅವಿವೇಕವೋ ಅತಿರೇಕವೋ ಯಾವುದೋ ಒಂದು ಕಾರಣ ಆಗಿರೋದು ಕೂಡ ಇರ್ತದೆ. ಹಾಗಂತ ಅಷ್ಟೂ ಜನರಿಗೆ ಶಿಕ್ಷೆನಾ ಅಂತಂದ್ರೆ ಹೌದು, ಅಷ್ಟೂ ಜನರಿಗೂ ಶಿಕ್ಷೆಯೇ ಅದು. ಯಾಕೆ ಅಂತಂದರೆ ಇದನ್ನು ನಾವು ಬೇಸರ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಇದರಲ್ಲಿ ಬೇಸರ ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಈಗ ಒಂದು ವಿಷಯ ನಾವು ಗಮನಿಸಬೇಕು. ನಾವು ಇತ್ತೀಚೆಗೆ ಅನೇಕ ಘಟನೆಗಳನ್ನು ಗಮನಿಸಿದ್ದೇವೆ. ಸಾಮೂಹಿಕವಾಗಿ ಇನ್ನೊಂದು ವ್ಯಕ್ತಿಗಳ ಮೇಲೆ ತೊಂದರೆಯನ್ನು ಮಾಡ್ತಕ್ಕಂಥದ್ದು. ಕಾಲು ತುಳಿತದಲ್ಲಿ ಕುಂಭಮೇಳದಲ್ಲಿ ಅನೇಕರು ಸತ್ರು ಅಂತ ಕೇಳ್ತೇವೆ. ಏನು ಕಾರಣ ಇದಕ್ಕೆಲ್ಲ ಅಂತಂದರೆ, ಹಾಗೆ ಯಾರಿಗೆ ಈ ಥರದ ಒಂದು ಸಾಮೂಹಿಕವಾಗಿರ್ತಕ್ಕಂಥ ನರಮೇಧವೋ ಸಾವು ಆಗ್ತದೆ ಅಂತಂದರೆ, ಹಿಂದೆ ಯಾವುದೋ ಒಂದು ಘಟನೆಯಲ್ಲಿ ನಮಗೆ ಗೊತ್ತಿರೋದಿಲ್ವಲ್ಲ. ಕರ್ಮ ಸಿದ್ಧಾಂತ ಏನು ಹೇಳುತ್ತದೆ ಅಂತಂದರೆ, ಸಮಷ್ಟಿ ಕರ್ಮ ಅಂತ ಒಂದಿದೆ. ಈ ಸಮಷ್ಟಿ ಕರ್ಮ ಹೇಗಿರ್ತದೆ ಅಂತಂದರೆ, ಒಂದು ಘಟನೆಯನ್ನು ಒಬ್ಬ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ಹಿಂದಿನಿಂದ ಪ್ರೇರಕ, ಅನುಮೋದಕ, ಕರ್ತ, ಕಾರಯಿತ ಅಂಥೇಳಿ ನೋಡಿ, ಒಂದು ಕರ್ಮಕ್ಕೆ 4 ಜನ ಫಲಭಾಗಿಗಳು ಅಂತ ಇರ್ತಾರೆ. ಒಂದು ಕೆಲಸಕ್ಕೆ 4 ವ್ಯಕ್ತಿಗಳ ಕಾರಣವನ್ನು ಹೇಳುತ್ತದೆ ಕರ್ಮ ಸಿದ್ಧಾಂತ. ಕರ್ತ ಕಾರಯಿತ ಚೈವ ಪ್ರೇರಕಾಶ್ಚಾನುಮೋದಕಾಹ ಶುಭಾಶುಭಸು ಕರ್ಮಸು ಚತ್ವಾರ ಫಲಭಾಗಿನಃ ಅಂಥೇಳಿ. ಅಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸವಾಗಲಿ ಅಥವಾ ಕೆಟ್ಟ ಕೆಲಸ ಆಗಿರಲಿ, ಅದಕ್ಕೆ ಕಾರಣವಾಗ್ತಕ್ಕಂಥವ್ರು 4 ಜನರು, ಫಲಭಾಗಿಗಳು. ಆ ಕೆಲಸದ ಫಲವನ್ನು ತಿಂತಕ್ಕಂಥವ್ರು 4 ಜನ ಇರ್ತಾರೆ ಅಂತ ಹೇಳುತ್ತೆ. ಅಂದರೆ ಕರ್ತ ಮಾಡಿದವನು, ಕಾರಯಿತ ಮಾಡಿಸಿದವನು, ಪ್ರೇರಕ ಅಂದರೆ ಅದನ್ನು ಅವರನ್ನು ಪ್ರಚೋದಿಸಿದವನು. ಮಾಡು ಮಾಡು ನೀನು ಮಾಡು ಮಾಡು, ಏನಾಗಲ್ಲ, ನಾನಿದ್ದೀನಿ, ಯೋಚನೆ ಮಾಡಬೇಡ, ಮಾಡು ಮಾಡು ಮಾಡು, ಏನಾಗುತ್ತೆ ಮಾಡು ನೋಡೋಣ. ಈ ಥರ ಅವನನ್ನು ಪ್ರಚೋದಿಸಿದವನು, ಪ್ರೇರಣೆಯನ್ನು ಕೊಟ್ಟವನು. ಅನುಮೋದಕಾಹ, ಈ ಥರ ಕೆಲಸ ಮಾಡಿದೆ, ಏ ಮಾಡು ಮಾಡು, ವೆರಿ ಗುಡ್ ವೆರಿ ಗುಡ್ ಹೇಳಿ ಬೆನ್ ತಟ್ಟದವನು, ಅನುಮೋದನೆಯನ್ನು ಕೊಟ್ಟವನು. ಹೀಗೆ ಒಂದು ಘಟನೆಗೆ ಅದು ಒಳ್ಳೇದಿರ್ಬೋದು ಕೆಟ್ಟದ್ದಿರ್ಬೋದು. ಯಾರ್ಯಾರು? ಕರ್ತ ಕಾರಯಿತ ಪ್ರೇರಕಾಶ್ಚ ಅನುಮೋದಕಾಹ, ಮಾಡಿದವನು, ಮಾಡಿಸಿದವನು, ಪ್ರೇರಣೆ ಕೊಟ್ಟವನು, ಸಹಮತಿಯನ್ನು ವ್ಯಕ್ತಪಡಿಸಿದವನು. ಈ 4 ಜನರು ಕೂಡ ಒಂದು ಘಟನೆಗೆ ಕಾರಣೀಭೂತರಾಗ್ತಾರೆ, ಫಲಭಾಗಿಗಳಾಗ್ತಾರೆ ಅಂತ ಹೇಳುತ್ತೆ ಶಾಸ್ತ್ರ. ಹಾಗೆ ಸಮಷ್ಟಿಕರ್ಮ ಅಂತಕ್ಕಂಥ ಯಾವುದೋ ಒಂದು ಘಟನೆ, ಹಿಂದೆ ನಡೆದಿರ್ತಕ್ಕಂಥ ಯಾವುದೋ ಒಂದು ಘಟನೆ, ಯಾಕೆಂತ ನಮಗೇನು ಗೊತ್ತಿಲ್ವಲ್ಲ, ನಾವೇನು ನೋಡಿಲ್ವಲ್ಲ, ಹೀಗೆ ಸತ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ ಬಿಟ್ಟರೆ ಅವರ ಹಿಂದಿನ ಕರ್ಮ ಅದಕ್ಕೆ ಏನೋ ಬೇರೆದೋ ಏನೋ ಯಾವುದು ನಮಗೆ ಗೊತ್ತಿರೋದಿಲ್ಲ. ಇತ್ತೀಚೆಗೆ ಅಹಮದಾಬಾದ್ನಲ್ಲಿ ಒಂದು ವಿಮಾನ ಆಕ್ಸಿಡೆಂಟಾಗಿ ಅನೇಕರು ತೀರೋದ್ರು.
ಅಲ್ಲೂ ಅಷ್ಟೇ ನೂರಾರು ಜನ ಸತ್ತೋದ್ರು. ಹಾಸ್ಟೆಲ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ವೈದ್ಯಕೀಯ ವಿದ್ಯಾರ್ಥಿಗಳ ಮೇಲೆಲ್ಲ ತೊಂದರೆ ಆಯಿತು ಅಂತ ನಾವು ಕೇಳ್ತೇವೆ. ಹಾಗಾದರೆ ಇದೆಲ್ಲ ಹೇಗೆ ಆಗ್ತದೆ ಅಂತಂದರೆ ಇವೆಲ್ಲಕ್ಕೂ ಕಾರಣ ಸಮಷ್ಟಿ ಕರ್ಮವೇ ಕಾರಣ. ಒಬ್ಬ ವ್ಯಕ್ತಿಯಿಂದ ಆಗ್ತಕ್ಕಂಥದ್ದಲ್ಲ, ಅನೇಕ ಘಟನೆಗಳಿರ್ತದೆ. ಅನೇಕ ಘಟನೆಗಳು ಎಷ್ಟೋ ಸಂದರ್ಭದಲ್ಲಿ ಒಬ್ಬರಿಂದ ನಡೆಯಲ್ಲ. ಈಗ ಎಲ್ಲೋ ಒಂದು ಕಡೆ ಸುಮ್ಮನೆ ಎಕ್ಸಾಂಪಲ್ ಹೇಳ್ತೇನೆ, ಒಂದು ಸ್ಟ್ರೈಕ್ ನಡೀತಾ ಇದೆ, ಒಂದು ಪ್ರತಿಭಟನೆ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಆ ಸಂದರ್ಭದಲ್ಲಿ ಇವರು ನ್ಯಾಯಯುತವಾಗಿ ಪ್ರತಿಭಟನೆ ಮಾಡೋದು ಸರಿ, ತಮಗಾಗಬೇಕಾದಂಥ ಯಾವುದೋ ಒಂದನ್ನು ತಾವು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಸರಿ. ಆದರೆ ಕಿಡಿಗೇಡಿತನವನ್ನು ಮಾಡಿ ಆ ಒಂದು ಪ್ರತಿಭಟನೆ ಗುಂಪಿನಲ್ಲಿದ್ದಂಥ ಯಾರೋ ಒಂದು 10-20 ಜನ ಸೇರಿಕೊಂಡು ಪಕ್ಕದಲ್ಲಿ ಜೊತೆಲಿದ್ದವರನ್ನೆಲ್ಲ ಕುಮ್ಮಕ್ಕು ಕೊಟ್ಬಿಟ್ಟು ರಸ್ತೆ ಮೇಲೆ ಹೋಗ್ತಕ್ಕಂಥ ವಾಹನಗಳಿಗೆ ಬೆಂಕಿ ಹಚ್ಚೋದು, ಇನ್ಯಾರೋ ಒಬ್ಬರು ಪಾಪದವರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಮುಗ್ಧರು ಅಮಾಯಕರು, ಯಾವ ತಪ್ಪನ್ನು ಮಾಡದೆ ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಅವರನ್ನು ಅಡ್ಡ ಹಾಕೋದು, ಅವರನ್ನು ಸಾಯಿಸಿದ್ದು, ಅವ್ರಿಗೆ ಬೆಂಕಿ ಹಚ್ಚಿದ್ದು ಅನೇಕ ಘಟನೆಗಳಲ್ಲಿ ನಾವು ನೋಡ್ತೇವೆ. ಯಾರ್ಯಾರ್ದೋ ವಾಹನಕ್ಕೆ ಬೆಂಕಿ ಹಚ್ಚಿದ್ರಂತೆ, ಮನೆಗೆ ಬೆಂಕಿ ಹಚ್ಚಿದ್ರಂತೆ, ಅವ್ರಿಗೆ ಹೊಡೆದ್ರಂತೆ, ಇವ್ರಿಗೆ ಬಡದ್ರಂತೆ, ಪಾಪದವ್ರ ಮೇಲೆ, ಅಮಾಯಕರ ಮೇಲೆ, ಮುಗ್ಧರ ಮೇಲೆ ಈ ಥರದಲ್ಲಿ ಕಿಡಿಗೇಡಿತನವನ್ನು ಮಾಡಿ ಯಾವುದೋ ಒಂದು ಕಾಲದಲ್ಲಿ ಯಾವುದೋ ಒಂದು ಅನಾಹುತಕ್ಕೆ ಅವ್ರ ಕಾರಣ ಆಗಿಯೇ ಆಗಿರ್ತಾರೆ. ಹಾಗಾಗದೇ ಇದ್ದ ಪಕ್ಷದಲ್ಲಿ ಏನಾಗುತ್ತೆ ಯೋಚನೆ ಮಾಡಿ. ಆ ಸಮಷ್ಟಿ ಕರ್ಮದಲ್ಲಿದ್ದು ಕೂಡ, ಆ ಥರದ ಕಿಡಿಗೇಡಿತನದ ಕರ್ಮದಲ್ಲಿದ್ದೂ ಕೂಡ ಭಾಗವಹಿಸದೆ ಅಲ್ಲಿಂದ ಹೊರಬಂದಿರ್ತಾರೆ ಅಂತ ಇಟ್ಕೊಳ್ಳೋಣ. ಅಂಥವ್ರು ಏನಾಗ್ತಾರೆ, ವಿಮಾನ ಅಪಘಾತದಲ್ಲಿ ಒಬ್ಬರು ಎಮರ್ಜೆನ್ಸಿ ಎಕ್ಸಿಟ್ನಿಂದ ಹೊರಗಡೆ ಹಾರ್ಬಿಟ್ಟು ಬಚಾವಾದರು ಅಂತ ನಾವು ಕೇಳ್ತೇವೆ. ಇನ್ನೊಂದು ಹೆಣ್ಣು ಮಗಳು ತಾನು ಬರೋದ್ರಲ್ಲಿ ಎಲ್ಲೋ ಒಂದು 5 ನಿಮಿಷ ತಡ ಆಯಿತು, ಹಾಗಾಗಿ ವಿಮಾನದ ಒಳಗಡೆಗೆ ಅವರನ್ನು ಸೇರಿಸ್ಕೊಳ್ಳಿಲ್ಲ, ಬಿಟ್ಟರು, ಹಾಗೆ ಹಾರೋಯ್ತು ವಿಮಾನ, ಇವಳನ್ನು ಬಿಟ್ಟು ಹೋದರು, ಆಮೇಲೆ ಆಕ್ಸಿಡೆಂಟ್ ಆಗಿದ್ದು ವಿಮಾನ ಅಂತ. ಅಂದರೆ ಈ ಸಮಷ್ಟಿ ಕರ್ಮದಲ್ಲಿದ್ದೂ ಕೂಡ ಆ ಸಮಷ್ಟಿ ಕರ್ಮದಲ್ಲಿ ಫಲಭಾಗಿ ಅಲ್ಲದೆ ಇರತಕ್ಕಂಥ ಸ್ಥಿತಿಯಲ್ಲಿದ್ದಂಥ ಆ ಹೆಣ್ಣು ಮಗಳು ಮತ್ತು ಆ ವ್ಯಕ್ತಿ ಯಾರಿದ್ದಾರೆ ಅವರು ಬಚಾವಾದ್ರಲ್ಲ, ಅವರು ಸಾಯ್ಲಿಲ್ವಲ್ಲ, ನೂರಾರು ಜನ ಸತ್ರು, ಅದು ಈ ಎರಡೇ ಜನ ಹೇಗೆ ಉಳ್ಕೊಂಡ್ರು? ಇದಕ್ಕೇನು ಹೇಳ್ತೀರಿ ಲಾಜಿಕ್ಕು? ಹಾಗಾಗಿ ಪ್ರತಿಯೊಂದು ಕರ್ಮವೂ ಕೂಡ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಏನದು? ಇದೇನೆ. ಸಮಷ್ಟಿ ಕರ್ಮದಲ್ಲಿ ಪ್ರೇರಕರೋ, ಅನುಮೋದಕರೋ, ಕರ್ತರೋ, ಕಾರಯಿತರೋ ಯಾವುದೋ ಒಂದು ರೀತಿಯಲ್ಲಿ ಅವರು ಪಾಲುದಾರಿಕೆ ಹಿಂದೆ ಇದ್ದೇ ಇರ್ತದೆ. ಈ ಥರದ ಒಂದು ಘಟನೆ ಅಂತಕ್ಕಂಥದ್ದು ಆದಾಗ ಅವರಿಗೆ ನ್ಯಾಯ ಒದಗಿಸಬೇಕಿದ್ರೆ ವಿಧಿ ಅನ್ನೋದು ಆ ಕೆಲಸ ತನ್ನ ತಕ್ಕಡಿ ಕೆಲಸ ತಾನು ಮಾಡೇ ಮಾಡುತ್ತೆ. ಕಾರಣ ಭಗವಂತನ ಕೈಲಿರೋದು ನ್ಯಾಯದ ತಕ್ಕಡಿಯೇ ಹೊರತು ಬೆಪ್ಪು ತಕ್ಕಡಿ ಅಲ್ಲ. ಯೋಚನೆ ಮಾಡಬೇಕಷ್ಟೆ.
ಬಹುಶಃ ಒಂದು ರೀತಿಯ ಸಮಾಧಾನಕರವಾದಂಥ ಉತ್ತರ ದೊರಕಿದಂತಾಯಿತು. ಯಾಕಂದರೆ ಈ ಪ್ರಶ್ನೆ ನನ್ನದಾಗಿರಲಿಲ್ಲ. ಬಹಳ ಮಂದಿ, ಕೆಲವರು ದೇವ್ರ ಬಗ್ಗೆ ಅಷ್ಟು ಆಸ್ಥೆ ಇಲ್ಲದವರು ನನ್ನನ್ನು ಛೇಡಿಸಿದ್ದುಂಟು.
ಹೌದು.
ಹೀಗೆ ನೀನು ಬಹಳ ಹೇಳ್ತೀಯ, ಎಲ್ಲ ಭಗವಂತ ಭಗವಂತ ಅಲ್ವಾ, ಭಗವಂತನನ್ನೇ ನೋಡೋಕೆ ಹೋದಾಗ ಹೀಗಾಗತ್ತೆ ಅಂತ ಅವ್ರು ಕೇಳಿದ ಪ್ರಶ್ನೆಯನ್ನು ಯಥಾವತ್ ನಾನು ಗುರುಗಳ ಮುಂದೆ ಇಟ್ಟಿದ್ದು. ಧನ್ಯವಾದಗಳು ಗುರುಗಳೇ.
ಇನ್ನೊಂದು ವಿಚಾರ ಹೇಳ್ಬಿಡ್ತೇನೆ. ಪ್ರತಿಯೊಂದು ಕ್ರಿಯೆಯ ಹಿಂದೆ ಫಸ್ಟ್ ಸ್ಟೆಪ್ ಏನಿದೆ ಅನ್ನೋದನ್ನು ಮೊದಲು ತಿಳ್ಕೊಬೇಕು, ಮೊಟ್ಟ ಮೊದಲನೇ ಹಂತ. ಯಾಕೆಂದರೆ ಪಟಾಕಿ ಸರಕ್ಕೆ ನೀವು ಬೆಂಕಿ ಹಚ್ಚಬೇಕಿದ್ರೆ ಕಿಡಿ ತಾಗಿಸೋದು ಮೊದಲು ಒಂದೇ ಪಟಾಕಿಯ ಮದ್ದಿಗಾಗಿರುತ್ತೆ, ಇಡೀ ಸರ ಬ್ಲಾಸ್ಟ್ ಆಗ್ತದೆ ಅಲ್ವಾ?
ಹೌದು. ಪ್ರೀತಿಯ ವೀಕ್ಷಕರಲ್ಲಿ ಒಂದು ವಿನಂತಿ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರ ಜೀವವೂ ಕೂಡ ಅಮೂಲ್ಯ. ನಮ್ಮದು ಮನೆಯಲ್ಲೋ ಆಫೀಸಲ್ಲೋ ನೂರಾರು ಟೆನ್ಷನ್ ಇರಬಹುದು. ಒಂದು ಬಾರಿ ಗಾಡಿ ಮೇಲೆ ಸವಾರರಾಗಿ ಕೂತ್ವಿ ಅಂದರೆ ಸ್ವಲ್ಪ ಜಾಗೃತವಾಗಬೇಕು. ನಮ್ಮ ಸಾಕ್ಷಿ ಪ್ರಜ್ಞೆ ನಮಗೂ ಏಟಾಗದಂತೆ ನೋಡಿಕೊಂಡು ಬೇರೆಯವರಿಗೂ ಏಟ್ ಮಾಡಬಾರ್ದು. ಅತಿ ವೇಗ ತಿಥಿ ಬೇಗ ಅಂತ ಕಲೋಕಿಯಲ್ಲಾಗಿ ಹೀಗೆ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ವೇಗವಾಗಿ ಹೋಗೋದಕ್ಕೆ ನಾವು ಫುಲ್ ಸ್ಟಾಪ್ ಇಡೋಣ.